ಸೂಚನೆ ನಮಸ್ಕಾರಗಳು. ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳು ಕಾಲ್ಪನಿಕವಾಗಿರುತ್ತವೆ, ಹಾಗೆ ಯಾವುದೇ ತರಹದ ತಪ್ಪಾದಲ್ಲಿ ಕ್ಷಮಿಸಿ.
ಸಂಜೆ ಆಗೈತಲ್ಲವ್ವ, ನೋಡೇ ಇಲ್ಲ ನಾನು. ನಿದ್ದೆ ಹತ್ತಿ ಬಿಟ್ಟಾವ. ಎಲ್ಲಿ ಹೋಗ್ಯಾ ನೀವು ಬಾಡ್ಯಾ? ಏ ನಿಂಗಪ್ಪ, ಏ ನಿಂಗಪ್ಪ, ಎಲ್ಲಿ ಹೋದ್ನೆ ಬಾಡ್ಯಾ ಮಮ್ಮಗ? ಎಲ್ಲಿ ಹೋಗ್ಯಾನೆ ನೀವು ಬಾಡ್ಯಾ? ಕಸ ಹೊಡಿಬೇಕನ್ನಂಗಿಲ್ಲ, ಏನಿಲ್ಲ. ಅವು ಬಗ್ಗಾಕ ಆಗೋ ನಡ ಇಲ್ಲ, ಏನಿಲ್ಲ.
ಏನು ಬಾರ ನಡ ಒಂದ್ ನೀರು ಹೊಲ್ದಾಗಿಲ್ಲಿ ಟೊಣ್ ಟೊಣ್ ನೋಟಾಕತೈತಿ.
ಯವ್ವ, ಸಾಕ್ ಹೋದ್ ನಡಿ ಕಸ ಹೊಡೆದ್ರಾಗ. ಎಲ್ಲಿ ಹೋಗ್ಯಾನೆ ಬಿಕ್ಕಿ ಬಾಡ್ಯಾ? ಪಟ್ಟೇನೆ ಅಲ್ಲ, ಮಧ್ಯಾಹ್ನ ಹೋದವ. ಆ, ಯಾರ ಕಂಡ್ರ ನಮ್ಮ ಅಮ್ಮಗ ಕರ್ಯಾಕ ಹಚ್ಚಬೇಕು. ಎಲ್ಲಿ ಹೋಗ್ಯಾನೇನವ? ಇಲ್ಲಿ ಯಾರ ಕಾಣ್ತಾರೆ ನೋಡ. ಏ ತಮ್ಮ, ಬಾರು ಇಲ್ಲಿ, ಬಾರು. ಏ ಬಾರು ಇಲ್ಲಿ, ಸ್ವಲ್ಪ ಬಂದ್ ಹೋಗ್ಲಿ.
ಈಗ ಆಯಿ ಅದಕ್ಕೆ ಅಂತ ಹಳ್ಳಿ ಮರ.
ಬಾ ಬಾ ಇಲ್ಲಿ ಪಟ್ಟಣ ಬಾ ಜಲ್ದಿ.
ಈಗ ಆಯಿ ಅದಕ್ಕೆ ಅಂತ ಹಳ್ಳಿ ಮರ ಇಲ್ಲಿ.
ಬಾ ಬಾರಪ್ಪಿ ಬಾ.
ಎಲ್ಲರೂ ಹೊಂಟ್ ಹೊತ್ನ್ಯಾಗ ಇರ್ತೈತ್ಲಿಪ್ಪ. ಈಗಿದೊಂದ್ ಆಯಿದು ಏನ್ ಕೆಲ್ಸ ಹಸ್ತಾಳ ಏನ?
ಬಾರು ತಮ್ಮ ಬಾರು, ಸ್ವಲ್ಪ ಕೆಲ್ಸ ಐತಿ ಬಾರು ಇಲ್ಲಿ.
ಯಾಕ್ ಬೇ ಆಯಿ?
ಸ್ವಲ್ಪ ತಡಿ, ಕೆಲ್ಸ ಐತಿ.
ಏ ಆಯಿ, ನಾ ಅಂತನಲ್ಲ.
ಏ ಏ ಏನಂತ ನಾನು ಅಂತ ಕಲ್ಲು ಅಡ್ಕಿ ಬಿಡತ್ತಲ್ಲಿ. ನೀ ಏನು ನಮ್ಮ ಬಾ ಕುಂಡ್ರಿ ಇಲ್ಲಿ, ಈ ಕಡೆ ಬಾ. ಯಾಕೆ ನಿಂತಿ? ಕುಂಡ್ರಿ ಈ ಕಡೆ.
ಯಾಕ ಯಾಕ ಕರೆದಲ್ಲ?
ಏ ಸ್ವಲ್ಪ ನಮ್ಮ ಅಮ್ಮಗ ಎಲ್ಲೇ ಹೋಗ್ಯಾನ, ಸ್ವಲ್ಪ ಫೋನ್ ಚೆಲ್ ಹೋಗ್ಯಾನ ಕೇಳವ.
ಯಾಕ?
ಸಂಜೆ ಯಾಕೆ ಬಂತ ಕಸ ಗಿಸ ಹೊಡಿತಾನೆ ಅಲ್ಲಿ ಕೇಳವ. ಬೇಗ ಮುಂಜಾನೆ ಹೋಗ್ಯಾನವ, ಇನ್ನೂ ಆದ್ರೂ ಮನಿಗ್ ಬಂದಿಲ್ಲ ಅವ. ಬಾಯ್ ಒಂದ್ ಕಡೆ ಆಟೋ ಅಡ್ಕಿಲೇರ್ ಹಾಕೊಂತಾನೆ ಹಚ್ಚಲ್ಲಿ ಹೋಗು.
ಹಲೋ, ಎಲ್ಲದಿಲೆ? ಇಲ್ಲಿ ನಿಮ್ಮ ಆಯಿ ಕರೆ ಅಂತಾಳ ಬಾಲೆ ಇಲ್ಲಿ.
ಬರ್ಲಿಲ್ಲ ಅಂದ್ರೆ ಹರಕ್ ಕಡ ತಗೊಂಡ್ಬರ್ತೀನಿ ಅವಂಗ.
ಕರಾತತ್ತಾಳ ಅಂತ ನೋಡಿ ನಿಮ್ಮ ಆಯಿ. ಎಲ್ಲೆ ಹುಡುಗಿ ಕರ್ಕೊಂಡ್ ಹೋಗಿ ಸರಿ ಹೇಳ್ತೀನಿ ನಿಮ್ಮ ಆಯಿ.
ಎಲ್ಲೋಗ್ಯಾನಂತ ಬಾವ?
ಅವನೇನೋ ಲವರ್ ಕರ್ಕೊಂಡ್ ಹೋಗ್ಯಾನ ತಾಯಿ.
ಲವರ?
ಹಾ.
ಏನು ಲವರ್ ಅಂದ್ರೆ ಏನು ಅಪ್ಪಿ?
ಲವರ್ ಅಂದ್ರೆ ನೀವು ಅವಾಗಿನ ಕಾಲದಾಗ ಮಾಡ್ತಿದ್ರ ಲವ್ ಅದ.
ಅವಾಗಿನ ಕಾಲದಾಗ ನಮ್ ಲವ್ ಗಿವ್ ಇದ್ದಿದ್ದಿಲ್ಪ, ಸೀದಾ ಡೈರೆಕ್ಟ್ ಜಟಗಾನ.
ಮತ್ತ? ಜಟಕ?
ಹಾ.
ಜಟಕ ಅಂದ್ರಿ ಆಯಿ?
ಆ ನಿಮಗ್ ಗೊತ್ತಾಲ್ತು ಅದ, ಆಗಿನ ಕಾಲದಾಗ ಇದ್ದೋರಿಗೆ ಗೊತ್ತಾಕಿತ್ತದ, ನಿಮಗ್ ಗೊತ್ತಾಗಲ್ಲ ಈಗೆಲ್ಲಾರು.
ಅಲ್ಲ, ಈ ಜಟಕ ಅಂದ್ರೆ ನಂಗೆ ಗೊತ್ತಾಗ್ಲಿಲ್ಲ.
ಜಟಕ ಅಂದ್ರ ನಿಮ್ಗ್ ಗೊತ್ತಾಗೋಲ್ಲ ಒಪ್ಪಿರ. ನಿಮ್ಗ್ ತಿಳಿಯೋರಿ ತಿಳಿತದ, ನಿಮ್ಗ್ ಗೊತ್ತಾಗಲ್ಲ ಅದ. ಇನ್ನು ವಯಸ್ಸು ನಿಂದು ಬಂದ ಮ್ಯಾಗ ಗೊತ್ತಾಗತ್ ಜಟಕ ಅಂದ್ರೆ ಅಂತ.
ಬೇಕಾ ಅಡ್ಕಿಲಿ?
ನಾ ಹಾಕಲ್ಲ ಈ.
ಏನ ಆರ್ ಎಮ್ ಡಿ ಹಾಕೊಂತಿ ಏನ್ ಮತ್ತೆ?
ಏ, ಇಲ್ಲ ಇಲ್ಲ.
ಮತ್ತೆ ಏನಂದವ ಬರ್ತಾನೆ ಇಲ್ಲವ?
ಹುಡುಗಿ ಕರ್ಕೊಂಡ್ ಹೋಗ್ಯಾನಂತವ.
ಹುಡುಗಿ?
ಹಾ.
ಈ ವಯಸ್ಸು ಹುಡುಗರು ಎಲ್ಲ ಹಾಳ್ಬಿಟ್ಟ ಬಿಟ್ಟವಪ್ಪ. ನಮ್ ಕಾಲ್ದಾಗ ಹಿಂಗ್ ಕರ್ಕೊಂಡು ಹೋಗಿ ಲವ್ ಗಿವ್ ಸೀನೇ ಇಲ್ಲ.
ಹಾ.
ಹಾ, ಸೀರೆ ಡೈರೆಕ್ಟ್ ಇದಕ್ ಹೋಗ್ತಿದ್ವಿ ನಾವು.
ಅದಕ್ಕೆ?
ಮನಿಗೆ, ಮುಟ್ಟ್ಯಾರ ಮನಿಗೆ ಹೋಗ್ತಿದ್ವಿ ನಾವು.
ಹಾ.
ಹ್ಮ್.
ಮುತ್ತೆ ಎಲ್ಲ ಹೋಗ್ಯಾನ ಈ?
ಎಲ್ಲಿ ಹೋಗ್ಯಾನ, ಎಲ್ಲಿ ಕುಡ್ದ್ಗಿಟ್ ಬಿದ್ದಾನ, ಎಲ್ಲಾ ಸಾಲ ಮಾಡ್ಕೊಂಡ್ ಊರ್ ತುಂಬಾ. ಆದ್ ಬಿಡು ತಮ್ಮ, ಇನ್ನೂ ಬರ್ಲಿಲ್ಲ ಮೊಮ್ಮಗ. ಫೋನ್ ಹಚ್ಚವಂಗ ಇನ್ನು ಎಲ್ಲ ಇದಾನ ಕೇಳವ. ಬಿಕ್ಕೆ ಆಡ್ಗಾಳ. ಈ ಸತಿ ಕೆರ ತಗೊಂಡ್ ಅಲ್ಲೇ ಬರ್ತಾನೆ ಅನ್ನವಂಗ.
ಹಲೋ.
ಹಲೋ.
ಎಲ್ಲ ಇದಿಲ್ಲ?
ಇಲ್ಲಿ ಹೊರಗದ ದೋಸ್ತ.
ಏ, ನಿಮ್ಮ ಆಯಿ ಗಂಟು ಬಿದ್ದು ಬಿಟ್ಟಾಳ, ಬಾ ಲೇಪ ಇಲ್ಲಿ.
ಏ, ಆಕಿ ಏನ್ ಲೇ ಮರ, ಆಕಿ ಕೆಲ್ಸ ಬಕ್ಷ ಐತಿ ಇಲ್ಲ ಆಕಿಗೆ.
ಆ, ಬಾ ಇಲ್ಲಿ, ಏನ ಮನ್ಯಾಗ ಕೆಲಸ ಹೊಡ್ಯಾವದ ಅಂತ.
ಏ, ಯಾಕ ಆಕಿ ಆಗಲ್ಲ ಅಂತ ಹೊಡ್ಯಾಕ?
ವಯಸ್ಸಾಗೈತ್ಲಿ, ನಡ ಹೋಗೈತೆ ಆಕಿದು.
ಆ ನಡ, ನಾವು ಎಲ್ಲರೂ ಹೋಗ್ತೇವಿ, ಅದ್ನು ಬೇಕನ ಆಕಿಗೆ?
ಏ, ಬಾ ಬಾ ಹೇಳ್ತೇನೆ.
ಏ, ಲೇಟ್ ಆಗತ್ತಪ್ಪ ಬರೋದ.
ತಡಿ ಅದನ್. ಅಯ್ಯ, ಅವಂದೇನ ಲೇಟ್ ಆಗದಂತ.
ಲೇಟ್ ಆಕಟಂಟ?
ಹಾ.
ಎಲ್ಲಿ ಹೋಗ್ಯಾನ ಲೇಟ್ ಆಗಾಕ?
ಏನ ಹುಡುಗಿ ಕರ್ಕೊಂಡ್ ಏನಾರ ದೂರ ಹೋಗ್ಯಾನಂತವ.
ಏ, ನಟ್ ಕಡೆ ಹೋಗ್ಯಾನ ನಾವ ಹುಡುಗಿ ಕರ್ಕೊಂಡಂಟ ಅಲ್ಲಿ ಮುದುಕಿನ ಒಬ್ಬಕಿನ ಮನ್ಯಾಗ ಬಿಟ್ಟು.
ಅಲ್ಲ ಈ ಅಲ್ಲ ಈ ಈ ನಮ್ನಿ ಅಡ್ಕಿಲಿ ಹಾಕ ಅಂತೀಯಲ್ಲ, ನಿನ್ನ ರೊಕ್ಕ ಯಾರು ಕೊಡ್ತಾರ?
ಏ ಏನ್ ಬಿಡತ್ತಮ್ಮ ನಮ್ದೆ. ಆಗಿನ ಟೈಮ್ ಒಳಗ ಸಂಜೆ ಆಗ್ಬಿಟ್ಟೇನ, ಯಾರ್ಯಾರ ಬರ್ತಿದ್ರು, ಲೈಟ್ ಇರ್ತಿದ್ದಿಲ್ಲ ಮನ್ಯಾಗ.
ಹಾ.
ಅವಾಗ ಏನ ನಮ್ಮ ಲೈಟಿನ ವ್ಯವಸ್ಥೆ ಇದ್ದಿದ್ದಿಲ್ಲ. ಸಂಜೆ ಆಗ್ಬಿಟ್ಟೆ ಮನಿ ಬರೋರು ಹೋಗೋರು.
ಹಾ.
ನಾವು ಬೆಳಗ್ಗೆ ಮ್ಯಾಗ ನೋಡ್ತಿದ್ವಿ, ಜಂಪರ್ ಒಳಗ ರೊಕ್ಕ ಇರೋವು.
ಹಾ.
ಅದ್ರಾಗ ಅಡಿಕೆಯಲ್ಲಿ ತಗೊಂಡ ಬಾಯಿ ಚಟ ಮಾಡ್ಕೊಂಡ ಕುಂಟು ನೋಡ.
ಅಲ್ಲ ಈ ಮತ್ತ ನಿಮ್ದು ಅರವತ್ತು ವರ್ಷದ ರೊಕ್ಕ ಬರಲ್ಲ?
ಅದೇ ಮೊಮ್ಮಗ ಹೇಳೇನಿ ಮಾಡ್ತಂತ ಅಂದ್ ಇನ್ನು ಆಡ್ರವ ಯಾವಕಿ ಮಾಡ್ತಿಟ್ಟಾನ, ಯಾರ್ ಹೆಣಕ್ ಬಡದಾನ, ಏನ್ ಅಂದ್ ಮಾಡ್ಸಂದ್ರ ಏನ್ ಬಾಜು ಮನಿದ್ ಇಕ್ಕಿದ್ ಮಾಡ್ಸಾನ ಏನ ಯಾವನಿಗ್ ಗೊತ್ತ. ಏನ್ ನಸಾತ್ ಮ್ಯಾಗ ಬರ್ತತೆ ಏನ ದುಡ್ಡು. ಏನ್ ಬಿಡತ್ತಮ್ಮ, ನಮ್ಗೆ ಏನ ರೊಕ್ಕ ಬೇಕಾದ್ರೆ ಸಿಕ್ತು ಮಾರಾಯ ಮುಟ್ಟ್ಯಾನ್ ಕಡೆ.
ಮತ್ತೇನ್ ಮಾಡಿದ್ರ ಈ?
ಯಾವ ಎರಡ್ನೂರ್ ಎಕರೆ ಆಸ್ತಿ ಐತಿ, ಇಪ್ಪತ್ತು ಎಕರೆ ಹುಷಾರ್ ನೋಡಿ ಈಗ.
ಯಾಕ?
ಯಾಕೆ ಇಲ್ಲಿ ಬಾಜು ಎಲ್ಲ ಬಿಲ್ಡಿಂಗ್ ಕಟ್ಕೊಂಡಾರ ಈಗ ಇಲ್ಲೆಲ್ಲ.
ಹಾ, ಇವೆಲ್ಲ ನಿಮ್ದನ?
ಏ ಹೇ, ನಮ್ದಲ್ಲು.
ಹಾ.
ಅವ್ರ ಬೇರೆಯವ್ರು ಹೆಂಗ್ ಕಟ್ಕೊಂಡಾರ ಹೇಳಿ?
ಹಾ.
ಎಲ್ಲಾ ನಿಮ್ ಮುಟ್ಟ ರಾತ್ರಿ ಹೋಗೋದು, ಎರಡ್ ಎಕರೆ ಕೊಟ್ರೆ ಅಂತ ಮಳ್ ಮಾಡೋದು, ಬಂದ್ಬಿಡೋದು.
ಹಾ. ಹಾ. ಮತ್ ನಿನಗಾಯಿ?
ನಾನು ಹಿಂಗ ಮಾಡಿದ್ದವ.
ಹಾ.
ಎರಡ್ ಎಕರೆ ಕೊಡ್ತೇನೆ ಅಂತ ಅಂದ್ ಹೇಳಿ ಮದುವೆ ಆದ.
ಹಾ.
ಇಲ್ಲಿ ನೋಡಿದ್ರೆ ಮೂರ್ ಎಕರೆ ತಗೊಂಡ್ ಮೊಮ್ಮಗನ ಹೆಸ್ರಿಗೆ ಬರ್ಲಾನ. ಮೊಮ್ಮಗ ಹುಡುಗಿ ಲವ್ ಮಾಡ್ಕೊಂತ ಹೊಂಟ್ ಬಿಟ್ಟಾನ. ನಾನ್ ನೋಡವಲ್ಲ. ನನ್ನ ಹೆಸ್ರಿಗೆ ಏನ್ರ ಮಾಡಿದ್ರೆ ಇವ್ರಿಗೆ ಕುಣಿಸ್ತಿದ್ದೆ ಇವ್ರಿಗೆ ಮತ್ ಬರಬ್ಬರಿ. ಫೋನ್ ಹಚ್ಚ ಇನ್ನ ಬರ್ಲಿಲ್ಲವ. ತಮ್ಮ ಸುಳ್ಳ ಫೋನ್ ಏನ್ ಹಚ್ಚೇ ಬೇಡ, ಇನ್ನೂ ಒಂದ್ ಎರಡ್ ಹೆಜ್ಜೆ ಹೋಗಿ ಕರ್ಕೊಂಬರು ಕರ್ಕೊಂಬರು ಏನಾಗಲ್ಲ.
ನಾವು ಈಕಿ ನಾವು ಈಕಿದ ಐದು ಚಲೋ ಕಾಟ ಆತ್ಲಿ ಈಕಿದು.
ನಂಗೂ ಅಡ್ಡಾಡಕ ಬರವಲ್ದು.
ಇಲ್ಲಿ ಕುಂತೆ ಮಾಡಂತಿಲ್ಲ ನೀನು? ಅಲ್ಲಿ ಮಾಯ ಕರೆ ಅಂತ ಬಾ ಲೇಪ, ಹೊತ್ತಾಗೈತಿ.
ಆ ಇದೇನ್ ಕಾಟ್ಲೇಪ?
ಹಿಂಗ ಕಾಡ್ತಾಳ ಲೇಪ ಆಕಿ, ಎಲ್ಲಿ ಹೋಗಂಗಿಲ್ಲ. ಬಾಲೆ ದೋಸ್ತ, ಹೋಗ್ರ ಒಂದ್ ಸ್ವಲ್ಪ ಮತ್ ಬರೋಣ ಬಾ. ಆಯಿ.
ಆಯಿ ಅಂತ ಈಗ ಬಿಕ್ಕಿ ಮಾಡೇ ಹೊಟ್ಟಂತೆ ಯಾವಕ್ಕೆ ಕರ್ಕೊಂಡು ಹೋಗಿದ್ದಿಲ್ಲ?
ಯಾಕಾಯಿ? ಎಲ್ಲಿಲ್ಲ ಆಯಿ?
ಈಗ ಬಾ, ನಾನು ಆಯಿ ಅನ್ಕೊಂಡ ಬಿಕ್ಕಿ ಮಾಡೇ ಹೊಟ್ಟಂತ ಎಲ್ಲಿ ಹೋಗಿದ್ದಿಲ್ಲ ನೀ ಇಷ್ಟೋ ತನಕ?
ಏ, ಇಲ್ಲೇ ಹೋಗಿದ್ದೆ ಹುಡುಗಿ ನೋಡ್, ದೇವ್ರ ಗುಡಿಗೆ.
ಮಕ್ಕ ಕೊಟ್ಟಂತ ನೋಡ ಮಗನ ಹುಡುಗಿ ಅಂತ. ನಾ ಇಲ್ಲಿ ನಡ ನಡ ಹೋಗೈತಿಲ್ಲ ಅಂತ ಕಸ ಹೊಡ್ಯಾಕ್ ಬರಂಗಿಲ್ಲ ಏನಿಲ್ಲ, ಹೊಡಿತಾನಂತ ಸ್ವಲ್ಪ ನೋಡಿದ್ರೆ ಹೋಗ ನೀವು ಲವ್ ಮಾಡಾಕ್ ಲವ್
ಯಾಕಾಯಿ? ಯಾಕ ಎಲ್ಲಿ ಹೋಗ್ಬಾರ್ದೇನ ಒಂದ್ ದಿವ್ಸನ?
ಏನ್ ನಾವ್ ಹೊಟ್ಟ ಮುಣಗಂತ ಹೊರಗಾರ ಅದ. ಆ ಆ ಹುಡುಗ ಪಾಪ ಎಷ್ಟೋ ದಿನದ ಆತ್ ಫೋನ್ ಹಚ್ಚಾತವ.
ಪೂರ ಕಾಟ ಆತ್ಲೆ. ಅವ್ನ್ ಹೇಳಿಲ್ಲ, ಅವ್ನ್ ಹೇಳೇನಿ ಕೇಳ.
ಸ್ವಲ್ಪ ತಿನ್ನ ಉಂಡ. ಏನ್ ಹೇಳಿದಿ?
ಹುಡುಗಿ ಕರ್ಕೊಂಡ್ ಹೋಗೇನಿ ಅಂತ ಅಂದ.
ಸ್ವಲ್ಪ ತಿನ್ನ ಉಂಡ, ಬುಡ್ಡ್ಯಾರ ಬರ್ತೈತಿ. ಏ ವಾ ವಾ ನಡಿ, ಆ ಹುಡುಗ ಕರ್ಕೊಂಡ್ ನಡಿ.
ಮನೆ ದೋಸ್ತ ಬೊಂಬೆ ಆಕಿ.
ಏ ನಿಂಗೆ ಇನ್ನ ಮೋಜನ್ ಕೆರಾಣ ತಗೊಂತಾನೆ ಮತ್ತೆ ನಿನಗ ಸಂಜೆ ಹೊತ್ತು ಮುಳುಗೋದ್ಲಿ ಮನೆ ಇರ್ಬೇಕು ನೋಡಿ ಪಟ.
ಇನ್ನೊಂದಿಂದ ಹೋಗಲ್ತಾ ತಪ್ಪ ಆಗೈತಿ ಈಗ.
ಹಾ ಇದ್ಯಾಡ್ ಲಡ್ಡು ಎಳೆ ಸೌತಿಕಾಯಿ ಇದ್ದಂಗ ಐತಿ, ಹೆಂಗಾರ ಮಾಡಿ ಗಂಟ್ ಹಾಕೋಕ್ಲೇಗಿದ್ಲ.
ಮಗಳೇ ಸುದ್ದಿಕ ಅಂತ ಆಯಿ.
ಹೆಂಗಾರ ಮಾಡ್ಬೇಕು ಇವ್ರನ್ನ ಇಬ್ಬರನ್ನ ಹೆಂಗಾರ ಕಳ್ಸ್ಬೇಕು ಈಗ ನಾನು. ಏ ತಮ್ಮ, ನಿಮ್ ಮುಟ್ಟೆ ಎಲ್ಲಿ ಹೋಗ ನೋಡೋ, ಸ್ವಲ್ಪ ಕರ್ಕೊಂಬರೋಂಗ.
ಓ.
ಎಲ್ಲಿ ಕುಡಿದು ಬಿದ್ದ ನಾವು ನೋಡ್ಬರೋಂಗ.
ನಿಂಗ್ ಹೇಳಿಲ್ಲವ
ನಂಗೆ ಹೇಳ್ಯಾಳವ ಎಲ್ಲೇ ಹೋಗ ನೋಡೋ ಮತ್ತ.
ದೋಸ್ತ?
ಹ್ಮ್
ಸ್ವಲ್ಪ ನಮ್ಮ ಅಜ್ಜ ಕರ್ಕೊಂಡ್
ನೋಡ ಆ ಮಾಡ್ಲ ಶಾರವ್ ಮನೆ ಹುಡುಕಲೆ.
ನಿಂಗೆ ಬಂದಿ ತಡೀಲಿ ನಾನು.
ಏ ತಮ್ಮ, ಎಲ್ಲ ಹೊಂಟಿ ನೀನೆ? ಸ್ವಲ್ಪ ತಡಿ, ನಂಗೆ ಬ್ಯಾಸ ಆಕತಿ. ಹಂಗ ನೀವು ಕುಂದರ್ಸೋಣ, ಅವ್ರು ಹೋಗ್ ಬರ್ಲಿ.
ಏ ಅಲ್ಲೇ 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 ಬಂದಿ.
ಬರ್ತಾರ ಅಲ್ಲೇ ಅದ.
ನೀವು ಹೋಗಲ್ಲೇ ಕರ್ಬರ ಮುಟ್ಟ್ಯಾಗ.
ಹಾ ಸರಿ, ನೋಡ್ ಬರ್ರಿ.
ಯಾಕ ತಂದೆ ಆಗತ್ತೆ, ಅವ್ರು ಕರ್ಕೊಂಡ್ ಬರ್ಲಿ. ಅಷ್ಟೊತ್ತು ಮಟ್ಟ ಕದ ಹಾಕಿರನ. ಯಾಕೋ ತಮ್ಮ ದೂರ ಸರಿ
ಯಾಕೆ ಬಿಡ.
ಬಾ ಹತ್ರ, ಹಂಗ ಯಾಕೆ ದೂರ ಹೊಂಟಿ? ಐ
ಬ್ಯಾಡ ಬಿಡ ಯಾಕೆ?
ಅಲ್ಲಿ ಯಾಕೆ ಹೊಂಟಿ? ನೀ ಬಾಳ ಚಂದ ಐತಿ ಬಿಡು ಅಂಟ್ರು ನೀ.
ಆಯ್ ಕೈ ತೆಗಿ, ಕೈ ಕೈ ತೆಗಿ ಆಯಿ, ಬ್ಯಾಡ.
ಯಾಕೆ ಕೈ ಹಾಕೋರನ ಸರ ಆಗತಿ.
ಅಯ್ಯ ಒಂಥರ ಆಕತಿ ಆಯಿ.
ಬಾರಿ ಚಂದ ಐತಿ ನೋಡು ನೀನು.
ಅಯ್ಯ ಎಲ್ಲ ಗದ್ಲ ಆಕತಿ ಇದು, ಬ್ಯಾಡ ಆಯಿ.
ಆ ಹಾ ಏ ಬಾರಿ ಅಂದು ಬಾರಿ ಚಂದ ಇದೀಯ ನೀನು.
ಬ್ಯಾಡ ಆಯಿ. ಬ್ಯಾಡ ಆಯಿ. ಬ್ಯಾಡ ಆಯಿ.
ಬಾರಿ ಚಂದ ಇದೀಯ ನೋಡು, ಎಲೆ ಸೌತೆಕಾಯಿ ಇದ್ದಂಗ.
ಅಯ್ಯ ಬ್ಯಾಡ ಆಯಿ, ತೆಗಿ ಆಯಿ ಕೈ, ಒಂಥರ ಆಕತಿ ಆಯಿ.
ಐ ಏನಾಗತ್ತದ ನಿಂಗೆ?
ಆಯಿ ಆಯಿ ತೆಗಿ ಆಯಿ, ಬ್ಯಾಡ ಆಯಿ.
ಐ ಯಾಕೆ?
ಆಯಿ ಆಯಿ ಬ್ಯಾಡ ಆಯಿ.
I I I I ಯಾಕೆ?
ಆಯಿ ಬ್ಯಾಡ ಆಯಿ. ಆಯಿ ಆಯಿ ಅವ್ವ.
I, I.
ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನ ಮುತ್ಯ ಜಿಗಿತಾನ, ಗಜ ಗಜ ಮಾಡಿ ಎದ್ದ ಬಿಡ್ತಾನ. ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜ.
ಮುತ್ಯ ನೋಡಿದಲ್ಲಿ ಅಪ್ಪ ಏನೋ ಮಾಡ್ತಾನ ಈಗ ನಂಗ ಇದ್ ಹೆಂಗಾರ ಮಾಡಿ ಪಾರಾಗ್ಬೇಕ ನಾ ಈಗ. ಅಪ್ಪ ಮುತ್ಯ ನೋಡಿದ ಏ ಮುತ್ಯ ಬಾ ಇಲ್ಲಿ ನೋಡ್ರಿ, ಇಲ್ಲಿ ಹಿಡ್ಕೊಳ ನೋಡ್ರಿ, ನಾನು ಹಾಳು ಮಾಡಾಕತ್ತಾನು. ನಾನು ಹಾಳು ಮಾಡಾಕ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ಪಾಠ ಬರ್ರಿ, ನಾನು ಹಾಳು ಮಾಡಾಕತ್ತಾನು. ಯಪ್ಪ ಏನ್ ಮಾಡ್ತೀಯಪ್ಪ?
ನನ್ನ ಮಂಜ ಹೋಗಿ ನಾನು ಮುಟ್ಟಿಲ್ಲ, ನೀ ಹೆಂಗ್ ಮುಟ್ಟಿದಿಲ್ಲ?
ಮುತ್ಯ ನಾ ಏನ್ ಮಾಡಿಲ್ಲ, ಏನ ಏನೇ ಹೇಳ್ಕೊಂಡ ಮೈ ಮ್ಯಾಗ ಮುತ್ಯ.
ಏ ಹೇಳ
ದೋಸ್ತ, ನಮ್ಮ ಆಯಿಗೆ ಏನ್ ಮಾಡ್ಲಿಲ್ಲ?
ಮುತ್ಯ ನಾ ಮಾಡಿಲ್ಲ, ನಿನ್ನ ಮುಟ್ಟಿಲ್ಲ.
ಏ ಅಂತ ಅಲ್ಲಿ ನಮ್ಮ ದೋಸ್ತವ ನಿಮ್ಮ ನಿಮ್ಮ ಆಯಿ ಕೇಳೋಗ.
ಆ ಏನೇ ಹೇಳ್ಕೊಂಡ.
ಇಲ್ಲ, ಅವನ ನಂಗೆ ಇದು ಮಾಡಿದ್ದೆ.
ಏ ಈ ಪಾಪ ಅಂತ ಹುಡುಗಲ್ ಬಿಡು ಇದು.
ನಮ್ಮ ಆಯಿಗೆ ಏನೋ ಮೋಸ ಮಾಡ್ದಿಲ್ಲ
ಮುದಿಕೆಲ್ಲ ಬರಂಗಿಲ್ಲ ಅವ. ಮೊಮ್ಮಗನ ವಯಸ್ಸಾಗೈತಿ, ಮೈ ಮ್ಯಾಗ ಬೀಳ್ತಾನ ರೀ. ನಾ ಏನ್ ಮಾಡಿಲ್ರಿ, ಅವನ ನಾ ಇಲ್ಲಿ ಕುಂತಾಗ ಎಳ್ಕೊಂಡ್ ಹೋದಾರಿ ಅವ. ನಾ ಏನ್ ಮಾಡಿಲ್ಲ,
ನಿನ್ನ ಮ್ಯಾ ನಿನ್ನ ಮ್ಯಾಗ ಎಷ್ಟು ನಂಬಿಕೆ ಇಟ್ಟಿದ್ದೆ, ನಿನ್ನ ಮ್ಯಾಗ ಎಷ್ಟು ನಂಬಿಕೆ ಇಟ್ಟಿದ್ದೆ.
ನಾ ಏನ್ ಮಾಡಿಲ್ಲ,
ಮುತ್ಯ. ಈಗ ಇಲ್ಲಿಗೆ ಬಿಟ್ಬಿಡ. ಆಕಿ ವಯಸ್ಸಾದಕಿ ಅಂದ ಓಣ್ಯಾಗ ಹೇಳ್ತಾರ, ಇಂಥವ್ರು ಮಾಡ್ಯಾರ ಅಂತ ಅಂದ್ರ ಆಕಿ ಮರ್ಯಾದೆ ಬ್ಯಾಡ, ಹಾಳಾಗದ, ನಮ್ದ ಮರ್ಯಾದೆ ಹೋಗೋದ. ಇಲ್ಲಿ ಬಿಟ್ಟು ಬಿಡ ಈಗ.
ವಯಸ್ಸಾಗಲಿ ಮಟ್ಟ ಹೆಂಗ ಸಾಕಿದ್ದಲೆ ಆಕಿನ,
ನಾ ಏನ್ ಮಾಡಿಲ್ಲ ಬುಟ್ಟ, ನನ್ನ ಮ್ಯಾಲ ನಂಬಿಕೆ ಐತಲ್ಲ.
ಆಕಿನ ಹೆಂಗ ಸಾಕಿದ್ದೆ ನಾನು?
ನಾ
ಅಪ್ಪ
ಬಾಯ್ ಮಾಡ್ಬೇಡ ಮುತ್ಯ, ಈಗ ಎಲ್ಲಾ ಜನ ಕೂಡ್ತಾರ ನೋಡ.
ಮಾಡಿಲ್ಲ ರೀ.
ಅಪ್ಪ, ನನ್ನ ಜೀವನ ಹಾಳು ಮಾಡಿದ್ಲೇ ಈಕಿ.
ರೀ ನಾ ಏನ್ ಮಾಡಿಲ್ರಿ, ಇವ್ರ ದೋಸ್ತ ಸರಿ ಇಲ್ರಿ.
ಹೋಲ್ ಬಿಡ ಮುತ್ಯ, ಹೋಲ್ ಬಿಡು ಮುತ್ಯ.
ವಯಸ್ಸಾದ್ಮ್ಯಾಗ ಚಂದ ನೋಡ್ಕೊಳ್ಳೋಣ ಅಂತಿದ್ವಿ, ನನ್ನ ಮರ್ಯಾದೆ ತೆಗಿದ್ಲು ಯಪ್ಪ, ನನ್ನ ಮರ್ಯಾದೆ ತೆಗದ್ಲು,
ನಾ ಮಾಡಿಲ್ರಿ ಅಪ್ಪ, ನಾ ಮಾಡಿಲ್ಲ
ಹೋಲ್ ಬಿಡ ಮುತ್ಯ.
ನನ್ನ ಮರ್ಯಾದೆ ತೆಗದ್ಲೇ ಈಕಿ.
ಆ ಮುತ್ಯ, ಮುತ್ಯ, ಬಾಯ್ ಮಾಡಿದ್ರೆ ಜನ ನಮ್ಗ ಬೈತಾರ.
ನನಗ ಇಸಿಗೆ ನಾನೀಗ ನಾ ಎಲ್ಲಿ ಹೋಗ್ಬೇಕು?
ಹೋಲ್ ಬಿಡ ಈಗ.
ನನ್ನ ತಡಿ ಮಾಡಿದೆ ನೀನು.
ರೀ. ಎಲ್ಲಿ ಹೊಂಟಿರಿ ರೀ?
ಮುತ್ಯ,
ಏನಾಗಿಲ್ಲ ಬರ್ರಿಪ್ಪ, ಏನಾಗಿಲ್ಲ ಅಂತ ಏನಾಗಿಲ್ಲ, ಕುಡ್ಗರಿ ಬರ್ರಿ.
ಏ, ನನ್ನ ಮರ್ಯಾದೆ ಏನು ಉಳಿದಿಲ್ಲ.
ಏನಾಗಿಲ್ಲ ಕುಂಡ್ರಿ,
ಮುತ್ಯ, ಮುತ್ಯ, ನೀರ್
ಕುಂಡ್ರಿ. ಏನ್ ಮಾಡ್ಕೊಂಡ್ರಿ?
ಯಪ್ಪ
ಮುತ್ಯ, ಹೋಲ್ ಬಿಡ
ಯಪ್ಪ, ನಿಮ್ಮಮ್ಮನ ಮ್ಯಾಗ ಭಾಳ ನಂಬಿಕೆ ಇಟ್ಟಿದ್ದು
ನೀರ ಹೇಳ ನಿಮ್ ಹೊಟ್ಯಾಗ.
ಮುತ್ಯ, ಹೋಲ್ ಬಿಡ ಮುತ್ಯ, ಅಳಬೇಡ.
ಅಪ್ಪ, ನಿಮ್ಮಮ್ಮನ ಮ್ಯಾಗ ನಾನು ಭಾಳ ನಂಬಿಕೆ ಇಟ್ಟಿದ್ದೆ ಯಪ್ಪ.
ಮರ್ಯಾದೆ ನಮ್ದು ಹೋಗ್ತತಿ ದೋಸ್ತ.
ನಮ್ಮ ಮ್ಯಾಲ ನಂಬಿಕೆ ಐತಿಲ್ರಿ ನಿಮ್ಗ?
ನೀರು, ನಂಗೆ ನೀರು ಕೊಡ್ರಿ, ನೀರು
ಏ ನೀರ್ ತಂಬಾರ ರಬ್ಬ
ನೀರು.
ಹೋದ ನಿಮ್ಮಮ್ಮಗ ಪ್ಲಾನ್ ಸಕ್ಸಸ್.
ಇದನ್ನ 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 ಮೇಂಟೈನ್ ಮಾಡ, ರೊಕ್ಕ ರೊಕ್ಕ ಆರಾಮ ಇದು ಮಾಡ್ಬೋದು.
ಈಗ ಅರೆ ಅವ್ನ ಕಡೆ ಹೆಂಗಾರ ಮಾಡಿ ನೀವೀಗ ರೊಕ್ಕ ಇಸ್ಕೊಂಬರ್ರಿ ಹೇಳ್ತೇನೆ ನಾ.
ನಾ ಎಲ್ಲ ಇದು ಮಾಡ್ತೀನಿ,
ಹಾ, ನಮ್ಮ ದವಾಖಾನೆ ರೊಕ್ಕ ಹಾಕತ್ತೀವಿ, ರೊಕ್ಕ ಇಸ್ಕೊಂಬರ್ರಿ ಹೆಂಗಾರ ಮಾಡಿ.
ಪ್ಲಾನ್ ಸಕ್ಸಸ್ ಆತು.
ಹೋರಿ ಹೋರಿ ಹಂಗ ಹೋರಿ ನೀವು ಸಿಟ್ಟೆ ಅವ್ರಿ, ಸಿಟ್ಟೆ ಅವ್ರಿ.
ಅಂಟು ಇಂಟು ಪ್ಲಾಸ್ ಆತ, ದವಾಖಾನೆ ರೊಕ್ಕ ಆತ.
ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನ ಮುತ್ಯ ಜಿಗಿತಾನ, ಗಜ ಗಜ ಮಾಡಿ ಎದ್ದ ಬಿಡುತ್ತಾನ. ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನ ಮುತ್ಯ ಜಿಗಿತಾನ, ಗಜ ಗಜ ಮಾಡಿ ಎದ್ದ ಬಿಡುತ್ತಾನ. ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನ ಮುತ್ಯ ಜಿಗಿತಾನ.
ನಾ ನಾ ಕೇಸ್ ಮಾಡೋಣ, ಯಾಕಂದ್ರ ನನ್ನ ಹೆಂಡತಿ ಮ್ಯಾಗ ಇದು ಮಾಡ ಹಲ್ಲೆ ಮಾಡ ನೀವು. ನಾ ಕೇಸ್ ಮಾಡೋಣ, ನಾ ಕೇಸ್ ಮಾಡೋಣ.
ಮುತ್ಯ ನಾ ಮಾಡಿದ ಮುತ್ಯ.
ಏ ಮುತ್ಯ ಮುತ್ಯ ಬಾಯಿಲಿ ಮುತ್ಯ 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 ಏ ಮುತ್ಯ ಮುತ್ಯ ಏ ಮುತ್ಯ, ಅವ ಪಾಪ ಸಣ್ಣ ಹುಡುಗ, ಸುಳ್ಳ ಅವನ ಹೆಸರು ಹಾ ಮಾಡ್ಬೇಡ, ಕೇಸ್ ಗೀಸ್ ಅನ್ನಲ್ಲ ಹಾಕೊಡ.
ತಮ್ಮ, ಆಕಿ ಭಾಳ ಒದ್ದಾಡಕ್ ಕುಂತಾಳ. ಆಕಿ ಸಂಕಟ ನನಗ್ ತಡ್ಕೊಳಕಾಗಲ್ಲ, ಯಾಕಂದ್ರ ಆಕಿನ ಬಂಗಾರದಂಗ ಸಾಕೇನಿ.
ಏ ಮುತ್ಯ, ಅವ್ ಆ ಹುಡುಗ ಆ ಹುಡುಗ ಅಂತಾನಲ್ಲ, ಸುಳ್ಳ ಅವನ ಹೆಸರು ಹಾ ಮಾಡ್ಬೇಡ.
ನಾ ದವಾಖಾನೆ ತೋರ್ಸ್ಬೇಕು ಆಕಿನ. ಇಲ್ಲ, ನಾನು ಕೇಸ್ ಮಾಡೋಣ, ನಾ ಕೇಸ್ ಮಾಡೋಣ ತಮ್ಮ, ನಾ ಕೇಸ್ ಮಾಡೋಣ ತಮ್ಮ.
ಏ ಬಾ ಬಾಯ್ಲ್ ಬಾಯ್ಲ್, ನಾ ಮಾತಾಡ್ತಾನೆ ಬಾಯ್ಲ್ ಬಾಯ್ಲ್ ಅನ್ಸ್ಕೊಂಡ್ ಬಾ.
ನೀ ಏನ್ ಹೇಳ್ಬೇಡ, ನೀನು ನನ್ನ ಮೊಮ್ಮಗನ ತರ ಅದಿ, ನೀನು ಯೋಚನೆ ಮಾಡು.
ಏ ನಾ ನಾ ಹೇಳ ಸ್ವಲ್ಪ ಕೇಳು ಮುತ್ಯ. ಅದ ಆ ಹುಡುಗನ ಕಡೆ ಮಾತಾಡ್ಕೊಂಡ್ ನಾ ಬೇಕಂದ್ರೆ ಸಮ ಮಾಡ್ಕೆ ನಾನು.
ಏ ಸಮ ತಮ್ಮ, ಸಮ ಮಾಡಕ್ ಏನು ಉಳ್ದಿಲ್ಲ. ನಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ತಮ್ಮ.
ಏ ಏ ಮುತ್ಯ ಮುತ್ಯ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಸಮ ಮಾಡ್ಕೆ.
ಏ ಬ್ಯಾಡ ತಮ್ಮ, ಏ ರೊಕ್ಕ ಬ್ಯಾಡ ಬ್ಯಾಡ ತಮ್ಮ, ಬ್ಯಾಡ ಬ್ಯಾಡ
ಏ ಮುತ್ಯ, ಹುಡುಗನ್ ಸುಳ್ಳ ನೀವು ಆ ಹುಡುಗನ ಹೆಸರು ಹಾಳು, ನಿಮ್ಮ ನಮ್ಮ ಆಯಿದು ಹಾಳು.
ತಮ್ಮ. ಆಕಿ ದವಾಖಾನೆ ಖರ್ಚು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬರ್ತದ ತಮ್ಮ, ನನಗೆ ಬ್ಯಾಡ
ಏ ಬ್ಯಾಡ ಬ್ಯಾಡ ಬ್ಯಾಡ, ಬೇಕಾದ್ರೆ ಇನ್ನೊಂದು ಹತ್ತು ಸಾವಿರ ಕೊಡ್ತೀನಿ, ಇಪ್ಪತ್ತು ಸಾವಿರ ಮಾಡ್ಕೆ ಮುತ್ಯ, ಸಮ ಮಾಡ್ತೀನಿ ಮುತ್ಯ.
ತಮ್ಮ. ನೀನೇ ಏನಾರ ಮಾಡು ತಮ್ಮ, ನಾನು ನನ್ನ ಮೊಮ್ಮಗಳ ಸ್ಥಾನದ ನಿಂತು ಮಾಡು.
ನಾ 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 ಆ ಹುಡುಗ ಹೇಳ, ನಾನು ರೊಕ್ಕ ಇಸ್ಕೊಂಡ್ ಬರ್ತೀನಿ ಇಪ್ಪತ್ತು ಸಾವಿರ ರೂಪಾಯಿ. ಹಾಂ, ಕೇಸ್ ಗೀಸ್ ಎಲ್ಲ ನಾಕೋಡ
ಏನ್ ಮಾಡ್ತಿ ನೋಡು ತಮ್ಮ. ನನಗಂತೂ ನೀನು ಮೊಮ್ಮಗಳ ತರ ಅದಿ, ನಿನ್ನ ಮಾತು ಕೇಳ್ಬೇಕು ನಾನು. ನೋಡ್ ಏನ್ ಮಾಡ್ತಿ.
ಏನ್ ಹೇಳ್ಕೊಂಬಂದಿ ಅದು?
ನೋಡು ಮುತ್ಯ, ಕೇಸ್ ಗೀಸನ ಅಂತಾನ. ಈಗ ಒಂದ್ ಕಡೆ ಇಪ್ಪತ್ತು ಸಾವಿರ ರೂಪಾಯಿ ಮಾತಾಡ್ಕೊಂಡ್ ಬಂದೆ, ಪಟ್ಟನ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಡು.
ಅಯ್ಯೋ ಮಾಡ್ಲಿಗ ಬಿಡ್ಲಿಗ ತೊಂಡ್ ಬಂದ್ ಹಣಿಗೆ ಬಡಿತಂದಂಗ ಆತಲ್ಲೋ.
ಇಲ್ಲಿ ಭಾಳ ತಡ ದುಕಾನ್ ಹಾಕೊಂಡ್ ಬಂದ್ ನನಗೆ ಬಡಿತಂಗ ಆತು ಗಾಳಿ.
ಈಗ ಅದನ್ನೆಲ್ಲ ಬಿಡು. ಈಗ ಅವ್ನ್ ಕೇಸನ ಅಂತಾನ ಮುತ್ಯ, ರೊಕ್ಕ
ರೊಕ್ಕಿಲ್ಲ ನಿನ್ ಕಡೆ ಇದ್ರೆ ಕೊಡು, ನಾ ಕೊಡ್ತೇನೆ ಯಾವಾಗ.
ನನ್ನ ಕಡೆ ಸಂಘದ ರೊಕ್ಕ ಅದಾವು ಐವತ್ತು ಸಾವಿರ ರೂಪಾಯಿ, ಅದ್ರಾಗ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೇನೆ ನಿನಗೆ. ಹಾಂ, ಅವಂದು ಅದನ್ನ ಸಮ ಮಾಡ್ಕೊಂಬಿಡು ಈಗ.
ಕೊಡು, ನಾ ಕೊಡ್ತೇನೆ ನಿನ್ ಕಡೆ ಇದ್ರೆ. ನಾ ಆಯ್ತು ಮಾಡಲ್ಲ ಸಮ
ಆ ಮುತ್ಯ ಕೇಸ್ ಗೀಸನ ಅಂತಾನ. ಹಾಂ ಹಾಂ
ಮತ್ತೆ ಯಾಕ ಭಾಳ ಗಾಬರಿ ಆಗ್ಯಾನ, ನೀನ ಕೊಡಪ್ಪ, ಮತ್ತೆ ಕುಡಿತಾನ ನಂಗೆ ಹೋದ.
ನಾ ಕೊಟ್ಟು ಸಮ ಮಾಡ್ಕೊಂಡ್ಬಿಡ್ತೀನಿ.
ಸಮ ಮಾಡಿ.
ಸರಿಪ್ಪ.
ಆ ಹುಡುಗ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟತಿ ಪಾಪ, ಅದ್ರ ಕಡೆ ರೊಕ್ಕ ಇದ್ದಿದ್ದಿಲ್ಲ, ಹೆಂಗ ಹುಟ್ಟಿಸ್ ಕೊಟ್ಟಾನ. ತಗೋ ಹಿಡಿ ಸಮ.
ತಮ್ಮ, ನನಗೆ ಈ ರೊಕ್ಕ ಮುಟ್ಟಕ್ ಮನಸ್ಸಾಗುವಲ್ದು.
ಇರ್ಲಿ ತಗೋ ಮುತ್ಯ, ಸುಳ್ಳ ಎದಕ್ ಬೇಕು?
ರೊಕ್ಕ ತಮ್ಮ, ನನ್ನ ಹೆಂಡ್ತಿಲಿ ನನ್ನ ಹೆಂಡತಿ ಬೆಲೆ ಕಟ್ದಂಗ ಆತು ತಮ್ಮ.
ಓಯ್, ಎದ್ದೇಳ ಎದ್ದೇಳ.
ಯಾ ಯಾ ಆತು?
Plan success, plan success,
ನಿನಾಕ ನಿನಾಕ ಏನಾತ?
plan success.
ಏ ಅಡಿ ಅಲ್ಲಿಗೆ ದವಾಖಾನೆ ರೊಕ್ಕಿದ್ದಿದ್ದಿಲ್ಲ ಆತ. ನಿನಾಕೋ ಬಂಗಾರು. ಇನ್ನೊಂದು ನೆಕ್ಸ್ಟ್ ಸಂಘದವ್ರು ಬರ್ತಾರೆ. ಸಂಘದವ್ರು ಬಂದಾಗ ಅವ್ರದ್ದು ಹಿಂಗ ಮಾಡಿ ಅವ್ರ ಕಡೆನ ಮತ್ತು ಸಾಲ ಇಸ್ಕೊಂಡ್ಬಿಡೋದು ನೋಡ.
ನೀ ಹೇಳ್ಕೊಡು, ನಾ ಹಂಗೆ ಮಾಡ್ತೀನಿ.